ಸಮಸ್ತ ಕೈಕುಸ್ತಿ ವೀರಾದಿ ವೀರರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಯಾದಗಿರಿ ಜಿಲ್ಲೆ ಗುರುಮಿಟ್ಕಲ್ ತಾಲೂಕ ಪಸ್ಪುಲ ಗ್ರಾಮ ಶ್ರೀ ಯಲ್ಲಮ್ಮ ದೇವಿ ಜಾತ್ರೆ ಮಹೋತ್ಸವ ಅಂಗವಾಗಿ ಮಂಗಳವಾರ ದಿನಾಂಕ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರು ರಂದು ಕೈಕುಸ್ತಿ ಕಾರ್ಯಕ್ರಮ. ಕೈಕುಸ್ತಿಯಲ್ಲಿ ಮೊದಲನೇ ಬಾರಿಗೆ ಇಬ್ಬರನ್ನು ಸೋಲಿಸಿದರೆ ಕಂಟಿನ್ಯೂ ಆಗಿ ಬೆಳ್ಳಿಯ ಉಂಗುರ, ಶಾಲು ಸನ್ಮಾನ, ತೆಂಗಿನಕಾಯಿ ಕೊಟ್ಟು ಸನ್ಮಾನಿಸಲಾಗುವುದು. ಅದೇ ರೀತಿ ಮೂರು ಜನರನ್ನು ಸಂಪೂರ್ಣವಾಗಿ ಸೋಲಿಸಿದವರಿಗೆ ಅಸಲಿ ಬೆಳ್ಳಿ ಕಡಗ ಕಂಟಿನ್ಯೂ ಆಗಿ ನೀಡಲಾಗುತ್ತದೆ. ದಯಮಾಡಿ ತೆಲಂಗಾಣ ಹಾಗೂ ಕರ್ನಾಟಕದ ಕೈಕುಸ್ತಿ ವೀರಾದಿ ವೀರರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ತಮ್ಮ ಒಂದು ಕೈಕುಸ್ತಿಯ ಪ್ರದರ್ಶನ ತೋರಿಸಿ ಇಲ್ಲಿಯ ಬಹುಮಾನಗಳ ವಿಜೇತರಾಗಬೇಕಂತೇಳಿ ಸಮಸ್ತ ಕೈಕುಸ್ತಿ ವೀರಾದಿ ವೀರರು ಹಾಗೂ ಶ್ರೀ ಯಲ್ಲಮ್ಮ ದೇವಿ ಸದ್ಭಕ್ತರಲ್ಲಿ ಸಮಸ್ತ ಪಸ್ಪುಲ ಗ್ರಾಮದ ವತಿಯಿಂದ ವಿನಂತಿಸಿಕೊಳ್ಳುತ್ತಿದ್ದೇವೆ. ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕಾಗಿ ಸರ್ವ ಭಕ್ತರಲ್ಲಿ ಹಾಗೂ ಕೈಕುಸ್ತಿ ವೀರಾದಿ ವೀರರಲ್ಲಿ ಅಭಿನಂದನೆಗಳು. ನಮಸ್ಕಾರ.